ಟಿವಿ ನೈನ್ ನಲ್ಲಿ ಬೇರೆಲ್ಲೂ ಇರದಂತ ಎಕ್ಸ್ಕ್ಲೂಸಿವ್ ಮಾಹಿತಿ ಈ ಬಾಂಬ್ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಗಮನಿಸಬಹುದು. ಹಾಗಾದ್ರೆ ಆ ಬಸ್ ನಂಬರ್ ಏನು? K A fifty seven F one eight six, K A ಐವತ್ತೇಳು ಎಫ್ ಒಂದು ಎಂಟು ಆರು, B M T C Volvo bus. ಕಾಮಾಖ್ಯದಲ್ಲಿರುವಂತಹ depot ಮೂರಕ್ಕೆ ಸೇರಿದಂತ ವೋಲ್ವೋ ಬಸ್ ಇದು. Banashankari to I T P L ಹೋಗುವಂತ ಬಸ್ ಅನ್ನ ಹತ್ತಿದ್ದ. ಕುಂದಲಹಳ್ಳಿಯಿಂದ ಹತ್ತಿ C M R I T college ನೋಡ್ತಾ ಇದೀವಲ್ಲ, ಆ ಬಸ್ ಹೇಗೆ ಹೋಗಿತ್ತು, ಯಾವ ಮಾರ್ಗದಲ್ಲಿ ಹೋಗಿತ್ತು ಅಂತ ಅಂದ್ರೆ ಕುಂದಲಹಳ್ಳಿಯಿಂದ C M R I T college stop ತನಕ ಹೋಗಿದ್ದಾನೆ. ಕುಂದಲಹಳ್ಳಿ ಹತ್ತಿ C M R I T college ತನಕ ಆತ ಹೋಗಿ ಇಳಿದಿದ್ದಾನೆ. C M R I T ಕಾಲೇಜಿಂದ ಈ ರಾಮೇಶ್ವರಂಗೆ ಏನು ಬಹಳ ದೂರ ಅಲ್ಲ, ಅಲ್ಲಿ ಹೋಗಿ ಬಾಂಬ್ ಇಟ್ಟಿದ್ದಾನೆ. ಆ ವ್ಯಕ್ತಿಯ ಸಿ ಸಿ ಟಿವಿ ಫುಟೇಜ್ನಲ್ಲಿ ಸಿಕ್ಕಿರುವಂತಹ ಚಲನ ವಲನಗಳನ್ನ ಕೂಡ ನೀವು ನೋಡ್ಬೋದು. ಬಹಳ ಆತುರ ಆತುರವಾಗಿ ಆ ವ್ಯಕ್ತಿ ರಸ್ತೆಯಲ್ಲೆಲ್ಲ ಓಡಾಡ್ತಾ ಇದ್ದಂಥದ್ದು ಈಗ ಆಲ್ರೆಡಿ ಪಕ್ಕಾ ಆಗಿದೆ. ಅದರ ಜೊತೆಗೇನೆ ಆತ ಯಾವ ಬಸ್ಸಲ್ಲಿ ಹತ್ತಿದ್ದ ಅನ್ನುವಂಥದ್ದು ಕೂಡ ಈಗ ಟಿವಿ ನೈನ್ಗೆ ಸಿಕ್ಕಿರುವಂತ ಮಾಹಿತಿ. ಆತ K A fifty seven F one eight six ನಂಬರ್ನ ಬಸ್ನಲ್ಲಿ ಆತ ಪ್ರಯಾಣ ಮಾಡಿದ್ದ ಅನ್ನುವಂಥ ಸಂಗತಿ ಇದೀಗ ತಿಳಿದು ಬಂದಿದೆ. B M T C Volvo ಬಸ್ನಲ್ಲಿ ಶಂಕಿತ ಉಗ್ರ ಸಂಚರಿಸಿದ್ದಾನೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಮೇಲೆ ಇನ್ನೊಂದು ವಿಚಾರ ಅಂತ ಅಂದ್ರೆ, ವೋಲ್ವೋ ಬಸ್ ಆಗಿರುವಂಥ ಕಾರಣಕ್ಕಾಗಿ ಬಹುಶಃ ಆ ಬಸ್ನಲ್ಲಿ ಸಿ ಸಿ ಕ್ಯಾಮ್ರಾ ಇರ್ಬೋದಾ ಅಂತ ಚಾನ್ಸಸ್ ಕೂಡ ಇದೆ. ಹಾಗಾಗಿ ಅದನ್ನೀಗ ಪತ್ತೆ ಹಚ್ಚಬೇಕಾದಂಥ ಕಾರ್ಯ ಕೂಡ ಆಗಬೇಕಾಗಿದೆ. ಈಗ ಆಲ್ರೆಡಿ ಬಸ್ನ ಬಸ್ನ ನಿರ್ವಾಹಕ ಜೊತೆಗೆ ಚಾಲಕನ ಬಳಿ ಪೊಲೀಸರು ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಆ ಬಸ್ನಲ್ಲಿ ಏನಾದ್ರು ಸಿ ಸಿ ಕ್ಯಾಮ್ರಾ ಇತ್ತಾ ಮತ್ತೊಂದು ಅದೆಲ್ಲ ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂಥ ಮಾಹಿತಿ. ಅಕಸ್ಮಾತ್ ಏನಾದರೂ ಆ ಬಸ್ನಲ್ಲೂ ಸಿ ಸಿ ಕ್ಯಾಮ್ರಾ ಇದ್ರೆ ಆತ ಇನ್ನೂ ನಿಖರವಾಗಿ ಸಿಕ್ಕಾಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಯಾಕಂತ ಅಂದ್ರೆ ಬಹಳ ದೂರದ ತನಕ ಈತ ಬಸ್ನಲ್ಲಿ ಕೂತು ಪ್ರಯಾಣಿಸಿರುವಂಥ ಕಾರಣಕ್ಕಾಗಿ ತಗಲಾಕೊಳ್ಳುವಂಥ ಚಾನ್ಸಸ್ ತೀರಾ ಹೆಚ್ಚಿರುತ್ತೆ. ನಾವಿಲ್ಲಿ ನೋಡ್ತಾ ಇದ್ದೀವಲ್ಲ, ಇದು ರಾಮೇಶ್ವರಂ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ ಆ ಬಸ್ ಯಾವ ಮಾರ್ಗದಲ್ಲಿ ಹೋಗಿತ್ತು ಅನ್ನುವಂಥದ್ದನ್ನು ಕೂಡ ನಾವೀಗ ಮಾರ್ಕ್ ಮಾಡಿ ತೋರಿಸ್ತಾ ಇದ್ವಿ. ಜೊತೆಗೆ ಆತ ಎಲ್ಲಿ ಇಳಿದಿದ್ದ, ಹೇಗೆ ಆ ರಾಮೇಶ್ವರಂ ತಲುಪುವಂತ ನಿಟ್ಟಿನಲ್ಲಿ ಆತ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡ್ ಬಂದಿದ್ದ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಿರಣ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಕಿರಣ್, ಹೇಳಿ ಕೇಳಿ ವೋಲ್ವೋ ಬಸ್ಗೆ ಬೇರೆ ಆಗಿರುವಂತ ಕಾರಣಕ್ಕಾಗಿ ಏನಾದ್ರೂ ಆ ಬಸ್ನಲ್ಲಿ ಸಿ ಸಿ ಕ್ಯಾಮ್ರಾ ಇರೋದು, ಆ ಮುಖೇನವಾಗಿ ಈತ ಯಾರು ಎತ್ತ ಅನ್ನುವಂಥ ಮತ್ತಷ್ಟು ನಿಖರವಾಗಿ ಪತ್ತೆ ಹಚ್ಚೋದಕ್ಕೆ ಅವಕಾಶ ಇದೆಯಾ? ಏನ್ ಡೀಟೇಲ್ಸ್ ಗೊತ್ತಾಗ್ತಾ ಇದೆ ಈತ ಬಸ್ ಪ್ರಯಾಣದ ಬಗ್ಗೆ ಕಿರಣ್?
ಹೌದು ಮಲ್ತೇಶ್, ಖಂಡಿತವಾಗ್ಲೂ ಕೂಡ ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಮಹತ್ತರವಾದಂತಹ ಒಂದು ಸಾಕ್ಷಿ ಪೊಲೀಸರ ಕೈ ಸೇರಿದೆ ಅನ್ನಂತಾನೆ ಈಗಾಗಲೇ ಹೇಳಲಾಗ್ತಿರುವಂತದ್ದು. ಕಾರಣ ಏನಂತ ಹೇಳಿದ್ರೆ, ಬಿ ಎಂ ಟಿ ಸಿಯ ವೋಲ್ವೋ ಡಿಪೋ ಅಂದ್ರೆ ಹದಿಮೂರರ ಕಾಮಾಖ್ಯಗೆ ಸೇರಿದಂತ ವೋಲ್ವೋ ಬಸ್ನಲ್ಲಿ ಈತ ಪ್ರಯಾಣ ಮಾಡಿದ್ದಾನೆ. ಅಂದ್ರೆ ಬಸ್ ನಂಬರು ಅಂದ್ರೆ K A fifty seven F one eight six, route number ಐನೂರು ಸಿ ಈ ಒಂದು ಮಾರ್ಗದಲ್ಲಿ ಸಂಚಾರ ಮಾಡುವಂತ ಈ ಒಂದು ಬಸ್ನಲ್ಲಿ ಈತ ಕೂಡ ಪ್ರಯಾಣ ಮಾಡಿದ್ದಾನೆ ಅನ್ನುವಂಥದ್ದು. ಅಂದ್ರೆ Banashankari to I I T P L ಅಂದ್ರೆ ಸಿಲ್ಕ್ ಬೋರ್ಡ್ ಮಾರ್ಗದಲ್ಲಿ ಈ ಒಂದು ಬಸ್ಸು ಪ್ರಯಾಣ ಮಾಡುತ್ತೆ. ಅಂದ್ರೆ ಸಾಮಾನ್ಯವಾಗಿ ನಿನ್ನೆವರೆಗೂ ಕೂಡ ಪೊಲೀಸರಿಗೆ ಸಾಕಷ್ಟು ಗೊಂದಲ ಉಂಟಾಗಿತ್ತು. ಕಾರಣ ಏನು ಅಂತ ಹೇಳಿದ್ರೆ ಈ ಒಂದು ಮಾರ್ಗದಲ್ಲಿ ಸಾಕಷ್ಟು ಬಸ್ಸುಗಳು, ವೋಲ್ವೋ ಬಸ್ಸುಗಳು ಪ್ರಯಾಣವನ್ನು ಮಾಡುತ್ತೆ. ಸಾಮಾನ್ಯವಾಗಿ ಬಿ ಎಂ ಟಿ ಸಿಯಲ್ಲಿ ಐನೂರಕ್ಕೂ ಹೆಚ್ಚು ವೋಲ್ವೋ ಬಸ್ಸುಗಳು ಇರುವಂತದ್ದು. ಈ ಮಾರ್ಗದಲ್ಲಿ ಅಂದ್ರೆ I T P L ಮಾರ್ಗದಲ್ಲೇ ಎಪ್ಪತ್ತರಿಂದ ಎಂಬತ್ತು ವೋಲ್ವೋ ಬಸ್ಸುಗಳು ಸಂಚಾರವನ್ನು ಮಾಡುತ್ತೆ. ಎಲ್ಲಾ ಒಂದು ಬಸ್ಸುಗಳನ್ನ ಕೂಡ ಪರಿಶೀಲನೆ ನಿನ್ನೆ ರಾತ್ರಿಯಿಂದಲೂ ಕೂಡ ಸಿಸಿಬಿ ಅಧಿಕಾರಿಗಳು ಇರ್ಬೋದು, ಪೊಲೀಸ್ ಅಧಿಕಾರಿಗಳು ಒಂದು ಮಾಹಿತಿಯನ್ನು ಕೂಡ ಕಲೆ ಹಾಕಿರುವಂತದ್ದು. ಬೆಳಗಿನ ಜಾವ ಈ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿದೆ ಅನ್ನುವಂಥದ್ದು ಈಗಾಗಲೇ ಕೂಡ ಟಿವಿ ನೈನ್ಗೆ ಲಭ್ಯವಾಗಿರುವಂತಹ ಮಾಹಿತಿ. ಅಂದ್ರೆ ಬಿ ಎಂ ಟಿ ಸಿಯ ವೋಲ್ವೋ ಬಸ್ನ ಕಂಡಕ್ಟರ್ ಮತ್ತೆ ಡ್ರೈವರ್ನ ಇಬ್ಬರನ್ನೂ ಕೂಡ ಪರಿಶೀಲನೆ ನಡೆಸಿರುವಂತದ್ದು. ಆ ಬಸ್ನಲ್ಲಿ ಸಿಸಿಟಿವಿ ಫುಟೇಜ್ ಇತ್ತು. ಸಾಮಾನ್ಯವಾಗಿ ಬಿ ಎಂ ಟಿ ಸಿಯಲ್ಲಿರುವಂತಹ ಎಲ್ಲಾ ವೋಲ್ವೋ ಬಸ್ಗಳಲ್ಲೂ ಕೂಡ ಸಿಸಿಟಿವಿಗಳಿದೆ. ಅಂದ್ರೆ ಡ್ರೈವರ್ ಕುಳಿತುಕೊಳ್ಳುವಂತ ಜಾಗದ ಬಳಿ ಒಂದು, ಹಿಂಭಾಗದಲ್ಲಿ ಅಂದ್ರೆ ಏನು ಪ್ರಯಾಣಿಕರು ಕುಳಿತುಕೊಳ್ತಾರೆ ಆ ಭಾಗದಲ್ಲಿ ಒಂದು, ಒಟ್ಟು ಎರಡು ಸಿಸಿ ಕ್ಯಾಮೆರಾಗಳನ್ನ ವೋಲ್ವೋ ಬಸ್ಗಳಲ್ಲಿ ಅಳವಡಿಸಲಾಗಿದೆ. ಸಾಮಾನ್ಯವಾಗಿ ಬಿ ಎಂ ಟಿ ಸಿಯ ಎಲ್ಲಾ ಒಂದು ಬಸ್ಗಳಲ್ಲೂ ಕೂಡ ಅಳವಡಿಸಲಾಗಿದೆ. ಹಳೆಯ ಬಸ್ಗಳನ್ನ ಹೊರತುಪಡಿಸಿ ವೋಲ್ವೋ ಬಸ್ಗಳಲ್ಲಿ ಈಗಾಗಲೇ ಸಿಸಿಟಿವಿ ವಿಡಿಯೋವನ್ನ ಪೊಲೀಸರು ತೆಗೆದುಕೊಂಡು ಹೋಗಿದ್ದಾರೆ. ಇಬ್ಬರಿಂದ ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಅಂದ್ರೆ ಅವನು ಆತ ಎಲ್ಲಿ ಬಸ್ಸನ್ನ ಹತ್ತದ, ಎಲ್ಲಿ ಬಸ್ಸನ್ನ ಇಳ್ದ, ಹಿಂದೆ ಏನಾದ್ರೂ ತಾವು ಬರುವಂತ ಮಾರ್ಗದಲ್ಲಿ ಅಂದ್ರೆ ತಾವು ಸಂಚಾರ ಮಾಡುವಂತ ಜಾಗದಲ್ಲಿ ಏನಾದ್ರು ಈ ಒಂದು ಶಂಕಿತ ಏನಿದ್ದಾನೆ ಆತ ಏನಾದ್ರು ಪ್ರಯಾಣ ಮಾಡಿದ್ನ ಅಂತೇಳಿ. ಅಂದ್ರೆ ಕುಂದಲಹಳ್ಳಿ ಬಳಿ ಆತ ಒಂದು ಬಸ್ಸನ್ನ ಹತ್ತಿದ್ದ. S M S M R I T college ಏನಿದೆ ಕಾಲೇಜಿನ ಬಳಿ ಆತ ಇಳ್ಕೊಂಡಿದ್ದ ಅನ್ನೋಂಥ ಒಂದು ಮಾಹಿತಿನ ಕಂಡಕ್ಟರ್ ಮತ್ತೆ ಡ್ರೈವರ್ ಕೂಡ ಈಗಾಗಲೇ ನೀಡಿರುವಂತದ್ದು. ಆ ಬಸ್ಸಿನಲ್ಲಿದ್ದಂತ ಸಿಸಿಟಿವಿ ಫುಟೇಜ್ನ ಈಗಾಗಲೇ ಪೊಲೀಸರು ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋಂಥ ಮಾಹಿತಿ ಸದ್ಯಕ್ಕೆ ಈಗಾಗಲೇ ಲಭ್ಯವಾಗ್ತಿರುವಂತದ್ದು. Maltesh.
Thank you thank you Kiran. So ಇದು ಬಸ್ ನಂಬರ್ ಜೊತೆಗೆ ಆತ ಎಲ್ಲಿಂದ ಎಲ್ಲಿ ತನಕ ಪ್ರಯಾಣ ಮಾಡಿದ್ದಾನೆ, ಅದಾದ ನಂತರದಲ್ಲಿ ಏನಾದರೂ C C T V footage ಇರಬಹುದಾ ಏನು ಎತ್ತ ಬಸ್ಗೆ ಸಂಬಂಧಪಟ್ಟ ಹಾಗೆ. ಈಗ ನಾವು ಪ್ರತಿನಿಧಿ ಕಿರಣ್ ಕೂಡ ಹೇಳಿದಾಗೆ ಸಿ ಬಿ ಎಂ ಟಿ ಸಿಯ ವೋಲ್ವೋ ಬಸ್ಗಳು ಅಂತ ಅಂದ್ರೆ ಅದರಲ್ಲಿ ಕಡ್ಡಾಯವಾಗಿ ಸಿ ಸಿ ಟಿ ವಿ ಇರುತ್ತೆ, ಸಿ ಸಿ ಕ್ಯಾಮ್ರಾ ಇರುತ್ತೆ. ಬಟ್ ಅದು ಮೇಂಟೆನೆನ್ಸ್ ಹೆಂಗಿದೆ, ಅದು ವರ್ಕಿಂಗ್ ಕಂಡೀಷನ್ ಅಲ್ಲಿತ್ತಾ, ಇದು ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂತಹ ಸಂಗತಿ. ಬಟ್ ಮುಂಭಾಗ ಹಿಂಭಾಗ ಒಟ್ಟು ಎರಡು ಸಿ ಸಿ ಕ್ಯಾಮ್ರಾ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ.